Hi friends, welcome back to Vani vlogs. Friends, ಬನ್ನಿ ಇವತ್ತು ತಮ್ನೇಲ್ ನೋಡಿರೋ ಹಾಗೆ ನಾನು ನಿಮಗೆ ಒಂದು ಈಸಿಯಾಗಿ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗೋವಂಥದ್ದು ಒಂದು ತಂತ್ರಾಂಶ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪ್ಲೀಸ್ ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿ. ಯಾಕಂದರೆ ಮಧ್ಯ ಮಧ್ಯ ನೀವೇನಾದರೂ ಸ್ಕಿಪ್ ಮಾಡಿದ್ರೆ ನಿಮಗೆ ಸಣ್ಣ ಸಣ್ಣ ವಿಷಯಗಳು ಕೂಡ ಮಿಸ್ ಆಗತ್ತೆ. ಹಾಗಾಗಿ ಕಂಪ್ಲೀಟಾಗಿ ವಿಡಿಯೋ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಬನ್ನಿ ಈಗ ಅಡುಗೆ ಮನೇಲಿ ಸಿಗೋವಂಥ ಉಪ್ಪನ್ನು ಬಳಸ್ಕೊಂಡು ಈ ತಂತ್ರಾಂಶ ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ನಾವು ಈ ತಂತ್ರಾಂಶ ಮಾಡೋದಕ್ಕೆ ಮಂಗಳವಾರ ಅಥವಾ ಶುಕ್ರವಾರನ ಆಯ್ಕೆ ಮಾಡ್ಕೋಬೇಕು. ಯಾಕಂದರೆ ಮಂಗಳವಾರ ಶುಕ್ರವಾರ ಲಕ್ಷ್ಮಿಗೆ ಪ್ರಿಯವಾದ ವಾರ ಅಂತಲೇ ಹೇಳ್ಬೋದು. ಈ ವಾರದಲ್ಲಿ ನಾವು ಮಾಡೋದ್ರಿಂದ ಆದಷ್ಟು ನಮಗೆ ಹಣದ ಸಮಸ್ಯೆ ಬೇಗ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ರೀತಿ ತಂತ್ರಾಂಶಗಳನ್ನ ಮಾಡೋದಕ್ಕೆ ಮುಂಚೆ ನಮ್ಮ ಮನಸ್ಸಲ್ಲಿ ದೃಢವಾದ ನಿರ್ಧಾರ ತಗೋಬೇಕು, ಭಕ್ತಿ ಇರಬೇಕು, ಹಾಗೆ ಒಂದು ಸಂಕಲ್ಪ ಕೂಡ ಮಾಡ್ಕೋಬೇಕು. ಪಾಸಿಟಿವ್ ಆಗಿ ಯೋಚನೆ ಮಾಡಿ ನಾವು ಈ ಸಂಕಲ್ಪ ಮಾಡೋದ್ರಿಂದ ಪಾಸಿಟಿವ್ ಆಗಿ ನಮಗೆ ರಿಸಲ್ಟ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ಯಾವುದಾದ್ರೂ ನಾವು ಒಳ್ಳೆ ಕೆಲಸ ಮಾಡಬೇಕು ಅಂದಾಗ ನಮ್ಮ ಮನಸ್ಸಲ್ಲಿ ಕೂಡ ಒಳ್ಳೆ ರೀತಿಯೇ ಯೋಚನೆ ಮಾಡಿ ಮಾಡಬೇಕು. ಇಲ್ಲ ಆಗತ್ತೆ, ಇಲ್ಲ ಹೋಗುತ್ತೆ, ಇಲ್ಲ ಇದು ಮಾಡಿ ಮಾಡಿದ್ರೆ ಒಳ್ಳೇದಾಗುತ್ತಾ ಇಲ್ವಾ ಅನ್ನೋದು ನೆಗೆಟಿವ್ ಬಂದಷ್ಟು ನಮಗೆ ನಾವು ಮಾಡೋ ಅಂಥ ಕೆಲಸಗಳಲ್ಲಿ ಪಾಸಿಟಿವ್ ಆಗಿ ಯಾವ ಕೆಲಸನೂ ಆಗಲ್ಲ. ಹಾಗಾಗಿ ಬನ್ನಿ ಈಗ ನಾವು ಏನು ತಂತ್ರಾಂಶ ಮಾಡ್ತಾಯಿದ್ದೀವಿ, ಅದರಿಂದ ನಮಗೆ ಆಗೋವಂಥ ಲಾಭಗಳೆಲ್ಲ ಏನೇನು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಮನೆಯಲ್ಲೇ ಸಿಗೋವಂಥ ಉಪ್ಪು ತೊಗೊಂಡಿದ್ದೀವಿ. ಆದರೆ ಈ ಉಪ್ಪು ಹೊಸ ಪ್ಯಾಕೆಟ್ ಆಗಿರಬೇಕು. ಮನೆಯಲ್ಲಿ ನಾವು ಅಡುಗೆಗೆಲ್ಲ ಯೂಸ್ ಮಾಡೋ ಅಂಥ ಉಪ್ಪನ್ನು ಬಳಸ್ಕೋಬಾರ್ದು ಫ್ರೆಂಡ್ಸ್. ಹೊಸ ಉಪ್ಪನ್ನು ತಂದು ಈ ರೀತಿ ನಾವು ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೋಬೇಕು. ನೋಡಿ, ಈಗ ಕಲ್ಲುಪ್ಪು ತೊಗೊಂಡಿದ್ದೀನಿ ನಾನು. ಯಾವುದೇ ಈ ರೀತಿ ತಂತ್ರಾಂಶಗಳನ್ನ ಮಾಡ್ಕೋಬೇಕಾದ್ರೆ ನಾವು ಕಲ್ಲುಪ್ಪನ್ನೇ ಬಳಸ್ಕೋಬೇಕು ಫ್ರೆಂಡ್ಸ್. ಹಾಗಾಗಿ ನಾನು ಕೂಡ ಈಗ ಹೊಸದೊಂದು ಪ್ಯಾಕೆಟ್ ತೊಗೊಂಡು ಬಂದು ಈಗ ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಮನೆಯಲ್ಲಿ ನಾವು ಅಡುಗೆಗೆಲ್ಲ ಯೂಸ್ ಮಾಡೋ ಅಂಥ ಉಪ್ಪನ್ನು ಬಳಸ್ಕೋಬಾರ್ದು. ಹೊಸ ಉಪ್ಪನ್ನೇ ತಂದು ಈ ರೀತಿ ಬಳಸ್ಕೋಬೇಕು ನಾವು. ತುಂಬ ಒಳ್ಳೆಯದಾಗುತ್ತೆ. ಯಾರೆಲ್ಲ ಮಾಡಬೇಕು ಅಂತಿದ್ದೀರಾ ದಯವಿಟ್ಟು ಒಳ್ಳೆ ಮನಸ್ಸಿಂದ ಶುರು ಮಾಡಿ. ಒಂದು ವಾರದಲ್ಲೇ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಬನ್ನಿ ಈಗ ಯಾವ ರೀತಿ ಮಾಡೋದು ನೋಡೋಣ. ಮೊದಲಿಗೆ ನಾನು ಒಂದು ಗ್ಲಾಸ್ ಬೌಲ್ ತೊಗೊಂಡಿದ್ದೀನಿ. ಗ್ಲಾಸನ್ನು ರಾಹುಕಾರಕ ಅಂತ ಹೇಳ್ತಾರೆ. ಹಾಗಾಗಿ ಗ್ಲಾಸ್ ನೀವು ಈ ಈ ರೀತಿ ತಂತ್ರಾಂಶಗಳನ್ನ ಮಾಡಬೇಕು ಅಂದಾಗ ಗ್ಲಾಸಲ್ಲಿ ಅಥವಾ ಮಣ್ಣಿನ ಪಾಟಲ್ಲಿ ಮಾಡಬೇಕಾಗತ್ತೆ, ಓಕೆನಾ? ಈ ರೀತಿ ಒಂದು ಗ್ಲಾಸ್ ಬೌಲಲ್ಲಿ ನಾವು ಈಗ ತಂತ್ರಾಂಶನ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಒಂದು ಇಡೀ ಉಪ್ಪನ್ನು ಈ ಗ್ಲಾಸ್ ಬೌಲೊಳಗೆ ಹಾಕ್ಕೋಬೇಕು. ಅದಕ್ಕೆ ಮುಂಚೆ ನೀವು ನಿಮ್ಮ ಮನಸ್ಸಲ್ಲಿ ನಿಮಗೆ ಯಾವ ರೀತಿ ಒಳ್ಳೆಯದಾಗಬೇಕು, ನಿಮ್ಮ ಕಷ್ಟಗಳು ಏನಿದೆ ಅದನ್ನೆಲ್ಲ ನೀವು ಮನಸ್ಸಲ್ಲಿ ಸಂಕಲ್ಪ ಮಾಡಿ ನಮಗೆ ಒಳ್ಳೆಯದಾಗಬೇಕು ಅಂತ ಮೊದಲೇ ನೀವು ಕೇಳ್ಕೋಬೇಕು. ಕೇಳ್ಕೊಂಡ ನಂತರ ನೀವು ಒಂದಿಡೀ ಉಪ್ಪನ್ನು ಈ ಗ್ಲಾಸ್ ಬೌಲ್ ಒಳಗೆ ಹಾಕ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಿಮ್ಮ ಮನೇಲಿ ನಾಲ್ಕು ಮೂಲೆ ಇರುತ್ತಲ್ವ, ಆ ಮೂಲೆಯಲ್ಲಿ ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಆ ಜಾಗದಲ್ಲಿ ಇಡಬೇಕು. ಯಾಕಂದರೆ ನೀವು ಈ ಉಪ್ಪನ್ನು ಬೌಲಲ್ಲಿಟ್ಟಾಗ ಅದನ್ನು ಯಾರೂ ಕೂಡ ನೋಡಬಾರ್ದು, ಮೂರು ವಾರ ಕೂಡ ಯಾರೂ ನೋಡಬಾರ್ದು. ಹಾಗಾಗಿ ಎಲ್ಲಿ ನಿಮಗೆ ಅನುಕೂಲ ಆಗುತ್ತೋ ಅಲ್ಲಿ ಈಗ ಉಪ್ಪನ್ನು ಹಾಕ್ಕೊಂಡು ಅದನ್ನು ಸಮ ಸಮವಾಗಿ ನಾವು ಹರಡ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಟು ಎತ್ತಿಟ್ಬಿಡಬೇಕು. ನೋಡಿ, ಈಗ ಒಂದು ಇಡೀ ಉಪ್ಪನ್ನು ನಾನು ಬೌಲ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ಕೆಲಸ ಮಾಡೋ ಟೈಮಲ್ಲಿ ಯಾರೂ ನೋಡಬಾರ್ದು ಫ್ರೆಂಡ್ಸ್. ನೀವು ಪೂಜೆ ಮಾಡಿದ ಮೇಲೆ ಈ ರೀತಿ ಮಾಡೋದ್ರಿಂದ ನಿಮಗೆ ಆದಷ್ಟು ಬೇಗ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದೇ ರೀತಿ ನೀವು ಮೂರು ವಾರ ಕೂಡ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಒಂದೊಂದು ವಾರಕ್ಕೆ ಒಂದೊಂದು ಇಡೀ ಉಪ್ಪು ಥರ ನೀವು ಮೂರು ವಾರ ಮಾಡ್ಕೋಬೇಕು. ಮೂರು ವಾರನೂ ಕೂಡ ನೀವು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡೇ ಹಾಕ್ಕೋಬೇಕು ಫ್ರೆಂಡ್ಸ್. ಹಾಗಾಗಿ ನಿಮಗೆ ಮೂರು ವಾರನೂ ನೀವು ಈ ರೀತಿ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಆದಷ್ಟು ಬೇಗ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದೇ ರೀತಿ ನೀವು ಮೂರು ವಾರ ಕಂಪ್ಲೀಟಾಗಿ ಮಾಡಿದ ಮೇಲೆ ಲಾಸ್ಟ್ ವಾರದಲ್ಲಿ ನೀವು ಈ ಉಪ್ಪನ್ನು ಹರಿಯೋ ನೀರಲ್ಲಿ ಬಿಟ್ಬಿಡಬೇಕು. ಎಲ್ಲೂ ತುಳ್ದಾ ತುಳ್ದಾಡೋ ಅಂಥ ಜಾಗದಲ್ಲಿ ಹಾಕ್ಬಾರ್ದು. ನೀರು ಹರಿಯೋ ಜಾಗದಲ್ಲೇ ನೀವು ಈ ಉಪ್ಪನ್ನು ವಿಸರ್ಜನೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ತಂತ್ರಾಂಶಗಳನ್ನ ನಾವು ಮನೇಲೇ ಸಿಗೋವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಆದಷ್ಟು ಬೇಗ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಏನಪ್ಪ ಈ ರೀತಿ ಉಪ್ಪಿಂದ ಮಾಡೋದ್ರಿಂದ ನಮಗೆ ಕಷ್ಟ ಪರಿಹಾರ ಆಗತ್ತಾ ಅಂತ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ಯಾಕಂದರೆ ನಾವು ಫಸ್ಟು ಪಾಸಿಟಿವ್ ಆಗಿದ್ದರೆ ದೇವರು ಕೂಡ ನಮಗೆ ಅದೇ ರೀತಿ ಆಶೀರ್ವಾದ ಮಾಡ್ತಾರೆ. ನಮ್ಮ ಮನಸ್ಸಲ್ಲೇ ಕಲ್ಮಶ ಇಟ್ಕೊಂಡು ಆಗುತ್ತಾ ಇಲ್ವಾ, ಇದನ್ನು ಮಾಡಿದ್ರೆ ಎಷ್ಟು ದಿನಕ್ಕಾಗುತ್ತೆ ಅಂತ ನಾವೇ ಯೋಚನೆ ಮಾಡಿ ಕ್ವೆಶನ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಕೆಲಸ ಕಂಪ್ಲೀಟ್ ಆಗೋಲ್ಲ ಫ್ರೆಂಡ್ಸ್. ಹಾಗಾಗಿ ಈ ರೀತಿ ಮೂರು ವಾರ ಕೂಡ ನೀವು ಒಂದೊಂದು ಇಡೀ ಉಪ್ಪನ್ನು ಹಾಕ್ಕೊಂಡು ಕಂಪ್ಲೀಟಾಗಿ ಅದನ್ನು ಕ್ಲೋಸ್ ಮಾಡಬೇಕು. ಯಾರೂ ನೋಡಬಾರ್ದು. ನೀವು ಈ ಈ ರೀತಿ ಮಾಡ್ಕೊಳ್ಳೋ ಟೈಮಲ್ಲೂ ಕೂಡ ಯಾರಿಗೂ ಹೇಳ್ಬಾರ್ದು. ನಿಮ್ಮ ಮನೇಲಿ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡು ನಮಗೆ ಈ ರೀತಿ ಕಷ್ಟ ಇದೆ, ಪರಿಹಾರ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡು ನೀವು ಈ ರೀತಿ ತಂತ್ರಾಂಶ ಮಾಡೋದ್ರಿಂದ ಆದಷ್ಟು ಬೇಗನೆ ನಿಮಗೆ ಇದು ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದೇ ರೀತಿ ನಾವು ಉಪ್ಪನ್ನು ಬಳಸ್ಕೊಂಡು ತುಂಬ ತಂತ್ರಾಂಶಗಳನ್ನ ಮಾಡ್ಕೋಬೋದು. ಅದು ಆದಷ್ಟು ಬೇಗ ಪಾಸಿಟಿವ್ ರಿಸಲ್ಟೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು.
ಉಪ್ಪು ಲಕ್ಷ್ಮಿ ಸ್ವರೂಪ ಆಗಿರೋದ್ರಿಂದ ಲಕ್ಷ್ಮಿನೇ ನಮಗೆ ಆಶೀರ್ವಾದ ಮಾಡಿದ್ರೆ ಯಾವುದೂ ಕಷ್ಟಗಳು ನಮಗೆ ತಾಗೋದಿಲ್ಲ ಅಂತಲೇ ಹೇಳ್ಬೋದು. ಉಪ್ಪಿಂದ ಸುಮಾರು ತಂತ್ರಾಂಶಗಳನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಹಾಗೆ ನಿಮಗೇನಾದರೂ ಉಪ್ಪಿಂದ ಉಪ್ಪಿಂದ ಆಗಲಿ ಇಲ್ಲ ಬೇರೆ ಬೇರೆ ತಂತ್ರಾಂಶಗಳು ಬೇಕು ಅಕ್ಕ ಅಂತ ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಯಾಕಂದರೆ ನನಗೆಷ್ಟು ಗೊತ್ತಿದೆಯೋ ಅಷ್ಟನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ನನಗೂ ಕೂಡ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಕೂಡ ನನಗೆ ಗೊತ್ತಿರೋ ಅಂಥ ವಿಷಯಗಳನ್ನೆಲ್ಲ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಿಮಗೆ ಏನಾದರೂ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನಿಮ್ಮ ಕಮೆಂಟು ಮತ್ತು ಲೈಕ್ಸ್ ಎಲ್ಲ ನಮಗೆ ತುಂಬ ಮೋಟಿವೇಟ್ ಆಗುತ್ತೆ ಇಂಥ ಒಳ್ಳೆ ಒಳ್ಳೆ ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ. ನೋಡಿ, ಈಗ ಕಂಪ್ಲೀಟಾಗಿ ಮೂರು ಇಡೀ ಉಪ್ಪನ್ನು ನಾನು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ನಿಮಗೆ ತೋರಿಸೋದಕ್ಕೆ ಅಂತ ವಿಡಿಯೋ ಮಾಡಿದ್ದೀನಿ. ನೀವು ಮಾಡೋ ಟೈಮಲ್ಲಿ ಒಬ್ರಿಗೂ ಗೊತ್ತಾಗಬಾರ್ದು, ಯಾಕಂದರೆ ಒಬ್ಬೊಬ್ಬರು ಕಣ್ದೃಷ್ಟಿ ಒಂದೊಂದು ಥರ ಇರುತ್ತೆ. ಹಾಗಾಗಿ ಮನೇಲಿ ಕೂಡ ಯಾರಿಗೂ ಈ ವಿಷಯ ನೀವು ತಿಳಿಸ್ಬಾರ್ದು. ನೀವು ಆರಾಮಾಗಿ ಮಾಡಿದ ಮೇಲೆ ನಿಮ್ಮ ಪರಿಹಾರ ಎಲ್ಲ ಸಿಕ್ಕಿದ ಮೇಲೆ ನೀವು ಮನೆಯವ್ರ ಜೊತೆ ಎಲ್ಲ ಶೇರ್ ಮಾಡ್ಕೋಬೋದು ಅಲ್ವಾ. ಯಾಕಂದರೆ ಮನೆಯಲ್ಲಿ ಒಬ್ಬರು ಪಾಸಿಟಿವ್ ಆಗಿದ್ದರೆ ಒಬ್ಬರು ನೆಗೆಟಿವ್ ಆಗಿರ್ತಾರೆ. ಹಾಗಾಗಿ ನಾವು ಮಾಡೋಕ್ಕೆ ಮುಂಚೆನೇ ನೆಗೆಟಿವ್ ನಮ್ಮ ತಲೆಗೆ ಬಂದ್ಬಿಟ್ರೆ ನಾವು ಮಾಡೋಕ್ಕೆ ಇಂಟ್ರೆಸ್ಟೇ ಬರಲ್ಲ. ಹಾಗಾಗಿ ಇದು ನಾವೇನು ತಪ್ಪು ಕೆಲಸ ಮಾಡ್ತಾ ಇಲ್ಲ ಅಲ್ವಾ, ನಮ್ಮ ಮನೆಗೆ ಒಳ್ಳೇದಾಗಲಿ ಅಂತಲೇ ಮಾಡ್ತಾ ಇರೋದ್ರಿಂದ ನಾವು ಯಾರಿಗೂ ಗೊತ್ತಾಗದೇ ಇರೋ ಥರ ಈ ರೀತಿ ತಂತ್ರಾಂಶಗಳನ್ನೆಲ್ಲ ಮಾಡಿ ನಮಗೇನಾದರೂ ಒಳ್ಳೇದಾಯಿತು ಅಂದಾಗ ಮನೆ ಮಕ್ಕಳ ಜೊತೆ ಎಲ್ಲ ಹಂಚ್ಕೋಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಏನಪ್ಪ ಅಕ್ಕ ಮನೇಲಿ ಕೂಡ ಯಾರಿಗೂ ತಿಳಿಸ್ಬೇಡಿ ಅಂತ ಹೇಳ್ತಿದ್ದಾರೆ ಅಂತ ನೀವು ತಪ್ಪು ತಿಳ್ಕೊಬಾರ್ದಲ್ವ, ಹಾಗಾಗಿ ಕ್ಲಿಯರ್ ಮಾಡ್ತಾ ಇದ್ದೀನಿ. ನಾವು ಮಾಡೋದೆಲ್ಲ ನಮ್ಮ ಮನೆ ಗಂಡ ಮಕ್ಕಳಿಗೋಸ್ಕರನೇ ಮಾಡ್ತಿರ್ತೀವಲ್ಲ, ಹಾಗಾಗಿ ಈ ಈ ತಂತ್ರಾಂಶ ಮಾಡೋ ಟೈಮಲ್ಲಿ ನೀವು ಯಾರ ಜೊತೆನೂ ಶೇರ್ ಮಾಡ್ಕೋಬೇಡಿ. ಎಲ್ಲ ಕೆಲಸ ಕಂಪ್ಲೀಟಾಗಿ ಮುಗಿದ ಮೇಲೆ ನಾವು ಎಲ್ಲರ ಜೊತೆನೂ ಶೇರ್ ಮಾಡ್ಕೋಬೋದು. ಈ ರೀತಿ ಮಾಡಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಒಂದೇ ವಾರದಲ್ಲಿ ನಿಮಗೆ ಆಲ್ಮೋಸ್ಟ್ ಪಾಸಿಟಿವ್ ಆಗಿ ರಿಸಲ್ಟು ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ ಒಂದ್ಸರಿ, ನಿಮಗೇನಾದರೂ ಒಳ್ಳೇದಾಯಿತು ಅಂದರೆ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಓಕೆನಾ. ನಾನು ಈ ರೀತಿ ಮೊದಲು ನಾನೆಲ್ಲ ಮಾಡಿ ನನಗೆ ಸ್ವಂತ ನನಗೆ ರಿಸಲ್ಟ್ ಗೊತ್ತಾದ ಮೇಲೇ ನಾನು ಈ ಥರ ಕೆಲಸಗಳನ್ನ ನಾನು ವೀಡಿಯೋ ಮಾಡೋದು. ಹಾಗಾಗಿ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ಈ ಥರ ತಂತ್ರಾಂಶಗಳಾಗಿರ್ಬೋದು ಅಥವಾ ವೀಡಿಯೋಗಳಾಗಿರ್ಬೋದು ಮಾಡೋದಕ್ಕೆ ನಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ thank you for watching.